ಸರ್ ಈ ಗೌಮೆನ್ಸ್ ಕಾಲೇಜಲ್ಲಿ ಮಾತ ಪದಕ್ಕೆ ವಿಷಾದ ಏನಾದರೂ ವ್ಯಕ್ತಪಡಿಸ್ತೀರಾ ಸರ್ ಕಿತ್ತೋಗ್ತದೆ ಅನ್ನೋ ಒಂದು ಪದ ಬಳಸಿದ್ರು ತಾವು ಸರ್ ಯಾವ ಅಲ್ಲ ಸರ್ ಅವರು ಅದಕ್ಕೆ ಗೊತ್ತಾಗಿಲ್ಲ ಸರ್ ಅದಕ್ಕೆ ಸರ್ ಅದು ಏನಂತ ಎರಡು ಲಕ್ಷ ಎಪ್ಪತ್ತೈದು ಸಾವಿರ ಪ್ಲಸ್ ಒಂದು ಇಪ್ಪತ್ತೈದು ಸಾವಿರ ಆಲ್ಮೋಸ್ಟ್ ಮೂರು ಲಕ್ಷ ಕೊಟ್ಟು ಹೆಣ್ಣು ಮಕ್ಕಳಿರುವಂಥ ಒಂದು ಜಾಗ ಕರೆಕ್ಟಾ ಹೆಣ್ಣು ಮಕ್ಕಳಿರುವಂತಹ ಒಂದು ಜಾಗ ನನ್ನ ಸ್ವಂತ ದುಡ್ಡಲ್ಲಿ ಅದು ಹೋದಾಗ ಹೆಣ್ಣು ಮಕ್ಕಳು ನಮ್ಮ ನೀರು ಅದನ್ನು ನಾವು ಪ್ರೋಸೆಸ್ ಮಾಡ್ಕೊಡೋದಾಗ ಸರ್ಕಾರದಿಂದ ನನ್ನ ಸ್ವಂತ ದುಡ್ಡಲ್ಲಿ ಪೈಪ್ಲೈನ್ ಮಾಡಿಸಿ ಕೇಬಲ್ ಹಾಕಿ ಪ್ಯಾನಲ್ ಬೋರ್ಡ್ ಹಾಕಿ ಎಲ್ಲವನ್ನು ಹಾಕಿ ಇವತ್ತು ಬೆಳಗ್ಗೆ ಹೇಳಿದ ನಾಳೆ ಬೆಳಗ್ಗೆ ಹತ್ತು ಗಂಟೆಗೆ ಮೋಟ್ರ್ ಆನ್ ಮಾಡಿ ನೀರು ಬಿಟ್ಟು ಪೈಪ್ಲೈನ್ ಕನೆಕ್ಷನ್ಸ್ ಕೊಟ್ಟು ನೀವು ಕರೆಕ್ಟಾಗಿ ಮೇಂಟೈನ್ ಮಾಡಿಲ್ಲ ಅಂದರೆ ನಾನು ಏನು ಹೇಳಿ ಕಣ್ಣು ಮುಚ್ಕೊಂಡು ಅವ್ರ ಕಾಲಿಗೆ ನಮಸ್ಕಾರ ಹಾಕ್ಕೊಂಡು ಬರಬೇಕಾಗಿತ್ತಾ ನೀವೇ ಹೇಳಿ ಯಾರು ಕಾಲಿಗೆ ನಮಸ್ಕಾರ ಹಾಕೋಬಿಟ್ಟು ಸರ್ಕಾರದ ದುಡ್ಡು ಬರೋದು ಒಂದು ತಿಂಗಳು ಎರಡು ಆಗುತ್ತೆ ಅಂತ ನಾನು ಸ್ವಂತ ದುಡ್ಡಲ್ಲಿ ಮಾಡಿದ್ದೀನಲ್ಲ ಯಾರಕ್ಕೋಸ್ಕರ ಮಾಡಿದ್ದದು ನನ್ನ ಮನೆಗೆ ಮಾಡಿಕೊಟ್ಟ ಇಲ್ಲ ನನ್ನ ಆಫೀಸಲ್ಲಿ ಮಾಡಿಕೊಂಡ ನನ್ನ ಗೆಸ್ಟ್ ಹೌಸಲ್ಲಿ ಮಾಡಿಕೊಡಣ ಆ ಶಾಲೆಯಲ್ಲಿರ್ತಕ್ಕಂಥ ಮೂರು ಸಾವಿರದ ನಮ್ಮ ಹೆಣ್ಮಕ್ಳು ಆ ಹೆಣ್ಮಕ್ಳಿಗೆ ಮಾಡಿರುವಂಥದ್ರನ್ನ ದುರುಪಯೋಗ ಮಾಡ್ಕೊಳ್ಳಿದ್ರೆ ಅಲ್ಲಿ ಬಂದು ಸ್ಟೂಡೆಂಟ್ಸ್ ಮಿನಿಸ್ಟರ್ ಬಂದಾಗ ಕಂಪ್ಲೇಂಟ್ ಮಾಡ್ತಾರೆ ಅಂದರೆ ಎಷ್ಟು ಅವಮಾನ ಆಗುತ್ತೆ ಅಲ್ಲಿಗೆ ನಾವು ಮೇಂಟೈನ್ ಮಾಡಿದ್ವಿ ಏನು ಮಾಡಿಲ್ಲ ಹೇಳಿ ಇವತ್ತು ಚರಿತ್ರೆಯಲ್ಲಿ ಬಂದುಬಿಟ್ಟು ನಮ್ಮ ಕೋಲಾರಕ್ಕೆ ಈಗ ಹದಿನೈದು ಕೋಟಿ ನೆಕ್ಸ್ಟ್ ಬ್ಯಾಚಲ್ಲಿ ಹದಿನೈದು ಕೋಟಿ ಯಾವತ್ತ ನಾವು ಬಂದಿದ್ದೀವಿ ಯಾವ ಕಾಲೇಜ್ ಇವಾಗ ಪ್ರೆಸೆಂಟ್ ನೀವು ಹೋಗಿ ಕಾಲೇಜಲ್ಲಿ ಇಂಜಿನಿಯರ್ಸ್ ಬಂದು ಎಲ್ಲ ಪ್ಲ್ಯಾನ್ಸ್ ಕೊಡ್ತಾ ಇದ್ದಾರೆ ಎಲ್ಲ ಸ್ವಲ್ಪ ಚೇಂಜಸ್ ಮಾಡಿದ್ದೀವಿ ಕೊಡ್ತಾ ಇದ್ದಾರೆ ಅಂದರೆ ನಾವು ಮಾಡೋದೇ ತಪ್ಪ ಈ ಮಕ್ಕಳಿಗೆ ನೀರು ಕೊಡೋದು ಇದ್ರ ಕೊಡೋದು ತಪ್ಪ ಅದನ್ನ ಮೇಂಟೈನ್ ಮಾಡ್ದೆ ಇರೋದು ಅವ್ರದ್ದು ಕರೆಕ್ಟ್ ಶಾಸಕರ ಆಕ್ರೋಶ ನಿಜವಾದದ್ದು ಖಂಡಿತವಾಗ ಏನಾದ್ರು ಆ ಮಕ್ಳಿಗೆ ಏನಾದ್ರೂ ಇನ್ಫೆಕ್ಷನ್ಸ್ ಅಲ್ದೆ ಯಾರು ಜವಾಬ್ದಾರಿ ಅದೇ ಪದ ಬಳಿಕೆ ನಾನು ಯಾರು ಹೋಗೋಣ

ಸ್ಟ್ರೈಕ್ ಮಾಡುವರೆಗೂ ನಾನು ನಮಸ್ಕಾರ ಆಗ್ತೀನಿ ದಯವಿಟ್ಟು ತಿಂಗಳ ತಿಂಗಳಿಗೆ ಒಂದೊಂದು ಹದಿನೈದು ದಿವಸಕ್ಕೆ ಒಂದೊಂದು ಒಂದೊಂದು ಬ್ಯಾಚ್ ಮಾಡ್ತಾನೆ ಇರಲಿ ನೀವು ನನಗೆ ಐಡೆಂಟಿಟಿ ಸಿಗ್ತಾನೆ ಇರಲಿ ಅಂತ ಹೇಳ್ತಾ ಇದ್ದೀವಿ ಎಲೆಕ್ಷನ್ ಅಲ್ಲಿ ಬಂದ್ಬಿಟ್ಟು ಒಂದೊಂದು ದಿವಸ ಒಂದೊಂದು ಬ್ಯಾಚ್ ಮಾಡಿದ್ರು ನಿಮ್ಮ ಹತ್ರ ಒಂದೊಂದು ದಿವಸ ಪ್ರತಿ ದಿವಸ ಮಾಡಿದ್ರು ಏನಾಯ್ತು ಎಲೆಕ್ಷನ್ ಅಲ್ಲಿ ಮೂವತ್ತ್ ಮೂರು ಸಾವಿರದ ಒಂಬೈನೂರ ತೊಂಬತ್ತೊಂದು